ಎಲ್ಲರಿಗೆ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆ ಸಲ್ಲಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರಾಗಿದೆ ಪ್ರಿಯರೇ. ಎಷ್ಟು ಜನರು ಈ ಸಮಯದಲ್ಲಿ ಹಿಂಸೆದಲ್ಲಿದ್ದಂಥ ಸ್ಥಿತಿಯಲ್ಲಿ, ದುಃಖದಲ್ಲಿ, ಏನು ಇಲ್ಲದಂಥ ಸ್ಥಿತಿಯಲ್ಲಿ ಇದ್ರೆ, ಆದರೆ ಭಯ, ಆದರೆ ನಿಮಗೆ ಶುಭ ವರ್ತಮಾನ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂಥ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು 146ನೇ ಅಧ್ಯಾಯ 7ನೇ ವಚನ. ಹಿಂಸೆಗೆ ಗುರಿಯಾಗಿರುವವರಿಗೆ ನ್ಯಾಯವನ್ನು, ಹಸಿದವರಿಗೆ ಆಹಾರವನ್ನು ಕೊಡುವವನು ಆತನೇ. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರಾಗಿದೆ ಪ್ರಿಯರೇ. ಹಿಂಸೆದಲ್ಲಿದ್ದವರಿಗೆ ನ್ಯಾಯವನ್ನು ಮತ್ತು ಹಸಿದವರಿಗೆ ಆಹಾರವನ್ನು ಕೊಡುವವನು ಆತನು ಎಂಬುದಾಗಿ ಪ್ರಿಯರೇ. ನಮ್ಮ ಜೀವಿತದಲ್ಲಿ ಇಷ್ಟು ದಿನಮಾನಗಳೆಲ್ಲ ಕಷ್ಟಗಳು, ಹಿಂಸೆಗಳು, ದುಃಖಗಳ ಹಿಂಸೆಗಳು, ಅನೇಕ ರೀತಿಯಾಗಿ ಬಾಧೆ ಪಡಿಸುವಂತ ಹಿಂಸೆಗಳು, ಅನೇಕ ದಿವಸದಿಂದ ನಾವು ಅನೇಕ ವಿಷಯದಲ್ಲಿ ನಾವು ಬಹಳ ರೀತಿಯಾಗಿ ಹಿಂಸೆದಲ್ಲಿ ಜೀವಿಸ್ತಾ ಇರ್ತೇವೆ ಪ್ರಿಯರೇ. ಆದ್ರೆ ನಮ್ಮ ಹಿಂಸೆಗಳು ಇಷ್ಟೇ, ನಮ್ಮ ಜೀವಿತದಲ್ಲಿ ಇಷ್ಟೇ ಎಂಬುದಾಗಿ ದುಃಖ ಪಡ್ತಾ ಇರ್ತೇವೆ ಪ್ರಿಯರೇ. ಆದ್ರೆ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಹಿಂಸೆಯಲ್ಲಿದ್ದಂಥ ನಮ್ಮನ್ನು ದೇವರು ನ್ಯಾಯ ತೀರಿಸುವಂತ ದೇವರು ಆತನೆಂಬುದಾಗಿ ಪ್ರಿಯರೇ. ಮತ್ತು ಆಹಾರ ಇಲ್ಲ ಅಂತ ಸ್ಥಿತಿಯಲ್ಲಿ ಇದ್ದೇವ, ಆದ್ರೆ ದೇವರು ಆಹಾರ ಕೊಡುವಂತ ದೇವರು ಆತನು, ಹಸಿದವರಿಗೆ ಆಹಾರ ಕೊಡುವಂತ ದೇವರು ಆತನ ಪ್ರಿಯರೇ. ನಮ್ಮ ಕುಟುಂಬದಲ್ಲಿ ಏನಿಲ್ಲ ಅಂತ ಸ್ಥಿತಿಯಲ್ಲಿ, ಬಟ್ಟೆ ಇಲ್ಲಂತ ಸ್ಥಿತಿಯಲ್ಲಿ, ಆಹಾರ ಇಲ್ಲಂತ ಸ್ಥಿತಿಯಲ್ಲಿ, ಬಲಹೀನತೆ ಸ್ಥಿತಿಯಲ್ಲಿ, ನಮ್ಮ ಬಡ ಕುಟುಂಬದಲ್ಲಿ ಪ್ರಿಯರೇ, ನಾವು ಅನೇಕ ವಿಷಯದಿಂದ ನಾವು ಹಿಂಸೆದಲ್ಲಿದ್ದಂಥ ನಮ್ಮ ಜೀವಿತನು ದೇವರು ನಮಗೆ ನ್ಯಾಯ ತೀರಿಸುವಂತ ದೇವರು ಆತನು. ಮತ್ತು ಆಹಾರ ಇಲ್ಲಂತ ಸ್ಥಿತಿಯಲ್ಲಿದ್ದಂಥ ನಮ್ಮನ್ನು ದೇವರು ನಮಗೆ ಬೇಕಾಗಿರೋದು ಆಹಾರ ಕೊಡುವಂತ ದೇವರು ಆತನಾಗಿದ್ದ ಪ್ರಿಯರೇ. ಇಷ್ಟು ದಿನಮಾನಗಳೆಲ್ಲ ನಿಮ್ಮ ಜೀವಿತದಲ್ಲಿ ಅನೇಕ ಹಿಂಸೆಗಳನ್ನು ಅನುಭವಿಸಿ ಅನೇಕ ರೀತಿಯಾಗಿ ಬಲಹೀನತೆ ಸ್ಥಿತಿಯಲ್ಲಿ, ಏನಿಲ್ಲದಂಥ ಸ್ಥಿತಿಯಲ್ಲಿ ನೀವು ಜೀವಿಸಿದರೆ, ಆದರೆ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ನಿಮ್ಮ ಜೊತೆಯಾಗಿ ಅದ್ಭುತ ರೀತಿಯಾಗಿ ನಾನು ನಿಮ್ಮನ್ನು ನ್ಯಾಯ ತೀರಿಸುವಂತ ದೇವರು, ನಾನು ನಿಮಗೆ ಆಹಾರ ಕೊಡುವಂತ ದೇವರು ನಾನಾಗಿದ್ದೀನಿ ಎಂಬುದಾಗಿ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ವಾಗ್ದಾನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಧೈರ್ಯ ತಂದ್ಕೊಡ್ರಿ. ಇಲ್ಲಿ ದಾವೀದ ಭಕ್ತನ ಮಹಾರಾಜರು ಹೇಳ್ತಾನೆ, ಹಿಂಸೆದಲ್ಲಿದ್ದಂಥ ನಮ್ಮನ್ನು ದೇವರು ನ್ಯಾಯ ಕೊಡುವಂತ ದೇವರು ಆತನು, ಮತ್ತು ಹಸಿದಲ್ಲಿದ್ದಂಥ ನಮ್ಮನ್ನು ಆತನು ಆಹಾರ ಕೊಡುವಂತ ದೇವರು ಆತನೆಂಬುದಾಗಿ ಆತ್ಮ ರೀತಿಯಾಗಿ ಭಯಭಕ್ತಿಯಿಂದ ಪ್ರಾರ್ಥನೆ ಮಾಡ್ತೇವೆ ಪ್ರಿಯ. ನಾವು ನೀವು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಗಟ್ಟಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ದೇವರು ನಮಗೆ ವಾಗ್ದಾನ ಮಾಡ್ತಿದ್ರಿ. ವಾಗ್ದಾನವನ್ನು ನಾವು ಆತ್ಮ ರೀತಿಯಾಗಿ ನಂಬಿ ವಿಶ್ವಾಸ ಇಟ್ಟು ನಾವು ಪ್ರಾರ್ಥನೆ ಮಾಡಿಕೊಳ್ಳುವ ಈ ವಾಗ್ದಾನ ದೇವರು ನಮ್ಮ ನಿಮ್ಮ ಕುಟುಂಬದಲ್ಲಿ ಆತನ ನೆರವೇರಿಸಿ ಆಶ್ವಾಸ ಬಲಪಡಿಸುವಂತ ದೇವರು ಆತನೆಂಬುದಾಗಿ ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ನಿಮ್ಮ ಜೊತೆ ಮಾತಾಡ್ತಾರೆ ಪ್ರಿಯರೇ. ಆಮೇಲೆ ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಗಟ್ಟಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾರೆ ತಂದೆ, ಅವ್ರ ಕುಟುಂಬದಲ್ಲಿ ವಾಗ್ದಾನ ನೆರವೇರಿಸಿ ಆಶಿಸು ಬಲಪಡಿಸ್ರಿ ಪ್ರಭಾ. ಮತ್ತೆ ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ, ಅವರಿಷ್ಟು ದಿನಮಾನಗಳ ಹಿಂಸೆದಲ್ಲಿದ್ದಂತ ಅವರನ್ನು ತಂದಿ ಅವರಿಗೆ ನೀವು ನ್ಯಾಯವನ್ನು ತೀರಿಸುವಂತ ದೇವರು ನೀವಾಗಿರಿ ತಂದಿ. ಅವ್ರಿಗೆ ಆಹಾರ ಇಲ್ಲಂತ ಸ್ಥಿತಿಯಲ್ಲಿ, ಬಲ ಇಲ್ಲಂತ ಸ್ಥಿತಿಯಲ್ಲಿ ಇದ್ದಂತ ಅವ್ರ ಕುಟುಂಬದಲ್ಲಿ ತಂದೆ ನೀನೇ ಬೇಕಾಗಿರೋದು ಆಹಾರವನ್ನು ಒದಗಿಸಿಕೊಡುವಂತ ದೇವರು ನೀವಾಗಿರಿ ಯೇಸಯ್ಯ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಅವರು ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದಿ ಅವ್ರ ಕುಟುಂಬದಲ್ಲಿ ಎಲ್ಲಾ ರೀತಿಯಾಗಿ ಸಹಾಯ ಮಾಡಿ ನೀವೇ ನಡೆಸ್ರಿ ಪ್ರಭಾ. ತಂದೆ ದೇವರು, ಈ ವಾಗ್ದಾನ ಮೂಲಕ ಅವ್ರ ಕುಟುಂಬದಲ್ಲಿ ಎಲ್ಲಾ ರೀತಿಯಾಗಿ ನೀವೇ ಅವರಿಗೆ ನ್ಯಾಯ ತೀರಿಸಿ ಆಹಾರವನ್ನು ಒದಗಿಸಿಕೊಟ್ಟು ಅವ್ರಿಗೆ ವಾಗ್ದಾನ ಮೂಲಕವಾಗಿ ವಾಗ್ದಾನವನ್ನು ನೆರವೇರಿಸಿ ಆಶಿಸು ಬಲಪಡಿಸ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ the lord.